ಮುಸ್ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರಾಣಿ ಬಿಟ್ಟು ಗೋದಾರಿಯಲ್ಲಿ ಖುಷಿಯೇ ಇಲ್ಲ ಒಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ ಒಲವಿಲ್ಲದ ಒಡಲೆಲ್ಲಿದೆ ತಾಯಿಲ್ಲದ ಕಣ್ಣೀರಿಗೂ ಒಂದು ಕೊನೆಯ ಇದೆ ಕಣ್ಣಿಲ್ಲದ ಪ್ರೀತಿ ಕೇಳದೆ ಸಾಯುತ್ತಿದೆ ಮುಸ್ಸಂಜೆ ವೇಳೆಯಲ್ಲಿ ಮುತ್ತಿಟ್ಟ ಉಸಿರಾನೆ ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ ಒಟ್ಟಾದ ಹೆಜ್ಜೆನ ಕೆತ್ತಿಟ್ಟು ಹೊರಡೋಕೆ ಜೊತೆಯಿದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ ನಿನ್ನ ಗೊತ್ತಿಲ್ಲ ಈ ಒಂಟಿಯ ಹೊಸ ಆಟ ಕಳೆದೋಗು ಮುನ್ನ ಕೈ ಸೇರಬಾರದೆ ಮಾತಿಲ್ಲದೆ ಕುಂತಿದ್ದ ಮೌನದ ಮನವಿನ ಏನೆಂದು ನೀನೊಮ್ಮೆ ಕೇಳಬಾರದೆ ಹಳೆ ಜಾಗ ಹೊಸ ನೋವು ದಿನ ಕಳೆಯಲು ಗೊತ್ತಿಲ್ಲ ಎದೆಗೂಡ ಗಡಿಯಾರ ಚೂರಾಗದ ಮನಸ್ಸೆಲ್ಲಿದೆ ಚೂರಾದರೂ ಮನಸ್ಸೋಗಿದೆ ಆ ಮುತ್ತಿಗೂ ಹಣೆಯ ಮುಟ್ಟಿದ ನೆನಪು ಇದೆ ಹಣೆ ಮುಟ್ಟಿದ ತಪ್ಪಿಗೆ ಶಿಕ್ಷೆಯ ಕೇಳುತ್ತಿದೆ ಓ ಮುಸ್ ಸಂಜೆ ವೇಳೆಯಲ್ಲಿ ಮುತ್ತಿಟ್ಟ ಉಸಿರಾಣಿ ಬಿಟ್ಟು ಗೋದಾರಿಯಲ್ಲಿ ಖುಷಿಯೇ ಇಲ್ಲ ಒಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ ಎದೆ ಮೇಲೆ ಮಾಡಿದ್ದ ಆಣೆಗೂ ಭಾಷೆಗೂ ಬಲವಿದ್ದರೆ ಬಲವನ್ನು ಕಾಯಬಾರದೆ ಉಸಿರೋಗೋ ಮುಂಚೇನೆ ಹೃದಯಕ್ಕೆ ತಾಯಾಗಿ ಬಡಿತಗಳ ಕೈ ತುತ್ತ ನೀಡಬಾರದೆ ಹೆಸರನ್ನು ಬರೆದಿದ್ದ ಗೋಡೆಗೂ ಮನಸಾರೆ ಅಳಿಸೋಕೆ ಇದು ಬೊಂಬೆಯ ಕನಸಲ್ಲ ಈಗಾಗಲೇ ನುವಾಗಿದೆ ದೂರಾಗಲೂ ಭಯವಾಗಿದೆ ನಿನ್ನೊಟ್ಟಿಗೆ ಕಳೆದ ನೆನಪೇ ಕಾಡುತ್ತಿದೆ ನನ ಕನಸಿನ ಪೆಟ್ಟಿಗೆ ಬೇಗ ಬೀಳುತ್ತಿದೆ ಓ ಮುಸ್ ಸಂಜೆ ವೇಳೆ ಮುತ್ತಿಟ್ಟ ಉಸಿರಾಣಿ ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ ಒಟ್ಟಾದ ಹೆಜ್ಜೆನ